ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು ದೇಶ ಮತ್ತು karnataka ರಾಜ್ಯದ ಭವಿಷ್ಯ ನಿರ್ಣಯ ಮಾಡುವಂಥ ಕಾಲ ಪವಿತ್ರ ಮತದಾರನಿಗೆ ಒದಗಿ ಬಂದಿದೆ. ಆ ಪವಿತ್ರ ಮತದಾರ ಇವತ್ತು ಯಾವುದೇ ಭಯದ ವಾತಾವರಣ, ಗುಂಡಾಗಿರಿ, ಯಾವುದೇ ದರ್ಪ, ದೌರ್ಜನ್ಯ ಮಾಡುವಂಥ ವ್ಯಕ್ತಿಗೆ ನೀವು ಮತ ಹಾಕಬಾರದು. ನಿಮ್ಮ ಗ್ರಾಮ ಸುಧಾರಣೆಗೆ, ನಿಮ್ಮ ವಾರ್ಡಿಗೆ ಸಂಬಂಧಪಟ್ಟಂತೆ ಜನರ ಕೂಗಿಗೆ ಸ್ಪಂದಿಸುವಂಥ ವ್ಯಕ್ತಿಗೆ ನಿಮ್ಮ ಮತ ಮೀಸಲಿಡಬೇಕು. ಇನ್ನೂ ಕಾಲಾವಕಾಶ ಇದೆ. 5:30 ಗಂಟೆವರೆಗೆ ನೀವು ನಿಮ್ಮ ಮನಸ್ಸನ್ನು ಈಗಲೂ ಸಹಿತ ಬದಲಾವಣೆ ಮಾಡ್ಬೋದು. ಯಾಕೆಂದರೆ ಬೆಳಗ್ಗೆ ಒಬ್ಬರು ಚಿಕನ್ ಕೊಡ್ತಾರೆ, ಸಾಯಂಕಾಲ ಒಬ್ಬರು ಮಟನ್ ಕೊಡ್ತಾರೆ, ರಾತ್ರಿ ಒಬ್ಬರು ಮದ್ಯಪಾನ ಕೊಡ್ತಾರೆ. ಇವೆಲ್ಲಕ್ಕೂ ಮಾರು ಹೋಗಿ 500-100 ರೂಪಾಯಿ ತೆಗೆದುಕೊಂಡು ನೀವು ನಿಮ್ಮ ಮತವನ್ನು ದೌರ್ಜನ್ಯವೆಸಗುವಂಥ ವ್ಯಕ್ತಿಗೆ ಕೊಡಬೇಡಿ. ಯಾಕೆಂದರೆ ಅವನು ಆರಿಸಿ ಬಂದ ಮೇಲೆ ಏನು ಮಾಡ್ತಾನೆ, ನೀವೇನು ಖರ್ಚು ಮಾಡಿರ್ತಾರ, ಅವನೇನು ಖರ್ಚು ಮಾಡಿರ್ತಾನೆ, ಅದನ್ನೆಲ್ಲ ವಸೂಲಿ ಮಾಡುವ ಒಂದು ದಂಧೆಗೆ ಬೀಳ್ತಾನೆ. ಇದರಿಂದ ಅವನು ಕೊಬ್ಬತಾನೆ, ಅವನಿಗೆ ಒಂದು ಜೊತೆ ಬಟ್ಟೆ ಇರೋದಿಲ್ಲ, ಗರ್ಗರಿ ಬಟ್ಟೆ ಹಾಕ್ಕೊಂಡು ಆ ಊರಿಗೆ ಒಬ್ಬ ಪುಡಾರಿಯಾಗಿ ಅವನು ಪರಿಣಾಮಕಾರಿಯಾಗಿ ಮತ್ತೆ ಬೆಳೆದು ನಿಮ್ಮನ್ನೇ ಶೋಷಣೆ ಮಾಡುವಂಥ ಒಬ್ಬ ವ್ಯಕ್ತಿ ಆಗ್ತಾನೆ. ಅದಕ್ಕೆ ನೀವು ತಿಲಾಂಜಲಿ ನೀಡಬೇಕು. ಅವನ ರೆಕ್ಕೆ ಪುಕ್ಕೆಗಳನ್ನು ಕತ್ತರಿಸುವ ಕಾಲ ನಿಮ್ಮ ಕೈಯಲ್ಲಿದೆ. ನಿಮ್ಮ ಪವಿತ್ರ ಮತದಾನ, ಮತವನ್ನು ಹಣ ಹೆಂಡಕ್ಕೆ ಮಾರ್ಕೋಬೇಡಿ ಯಾವುದೇ ಚಿಕನ್ ಮಟನ್ ಆಸೆಗಾಗಿ. ಯಾಕೆಂದರೆ ವರ್ಷಾನುಗಂಟಲೆ ನೀವು ಚಿಕನ್ ಮಟನ್ ತಿಂದವರು, ಯಾವುದೇ ಹಣಕಾಸಿನ ತೊಂದರೆಯೂ ಸಹಿತ ನಿಮಗೆ ತೊಂದರೆ ಆಗಿಲ್ಲ. ಪ್ರತಿಯೊಂದು ಆಮಿಷ ಆಕಾಂಕ್ಷೆಗಳಿಗೆ ಬಲಿಯಾಗಬೇಡಿ. ಯಾರೋ ಒಬ್ಬರು ಕುಕ್ಕರ್ ಕೊಡ್ತಾ ಇದ್ದಾರಂತೆ, ಯಾರೋ ಒಬ್ಬರು ಫ್ಯಾನ್ ಕೊಡ್ತಾ ಇದ್ದಾರಂತೆ, ಯಾರೋ ಒಬ್ಬರು ಹೊಲಿಗೆ ಯಂತ್ರ ಕೊಡ್ತಾ ಇದ್ದಾರಂತೆ. ಇವೆಲ್ಲವನ್ನು ಜೀವನ ಪರ್ಯಂತ ಒಂದು 1500 2000 ರೂಪಾಯಿದಿಂದ ನಿಮ್ಮ ಪವಿತ್ರ ಮತವನ್ನು ಮಾರ್ಕೋಬೇಡಿ ವೀಕ್ಷಕರೇ, ಮತದಾರರೇ. ಇವತ್ತು ಪವಿತ್ರ ದಿನ. ಯಾಕೆಂದರೆ ಅಲ್ಲಿ ಏನು ಮಾಡ್ತಾನೆ ಇವನು, ಗ್ರಾಮ ಪಂಚಾಯಿತಿ ಸದಸ್ಯ ಆರಿಸಿ ಬಂದ ಮೇಲೆ ಅಲ್ಲಿ ಮರಿ ಪುಡಾರಿಗಳ ಒಂದು ಗ್ಯಾಂಗ್ ಕಟ್ಕೊಂಡು ಅಲ್ಲಿಯ ಸರ್ಕಾರಿ ನೌಕರಾಗಲಿ, ಯಾವುದೇ ಒಂದು ಕಾರ್ಯಕಲಾಪ ಆಗಲಿ, ಯಾವುದೇ ಒಂದು ಅಭಿವೃದ್ಧಿ ಯೋಜನೆಗಳಲ್ಲಿ ತನ್ನ ಹಸ್ತಕ್ಷೇಪ ಮಾಡಿಕೊಂಡು ಪರ್ಸೆಂಟೇಜ್ ವ್ಯವಹಾರ ಮಾಡಿಕೊಂಡು ಆ ತಾನು ಏನು ಖರ್ಚು ಮಾಡಿದಾನೆ ಚಿಕನ್ ಮಟನ್ಗೋಸ್ಕರ ಅದನ್ನು ವಸೂಲಿ ಮಾಡ್ತಾನೆ. ಸರ್ಕಾರದಿಂದ ಕೃಷಿಕರಿಗೆ ಬರುವಂಥ ಸೌಲಭ್ಯ ಗ್ರಾಮ ಅಭಿವೃದ್ಧಿಯಲ್ಲಿ ಗ್ರಾಮ ಸಭೆಯಲ್ಲಿ ಮಾಡುವಾಗ ತನಗೆ ಬೇಕಾದವರಿಗೆ ನಿವೇಶನ ಮತ್ತು ಮನೆಗಳನ್ನು ಹಾಕಿ ಅವರಿಂದ ಹಣ ದೋಚಿ ಅವನು ಮರಿ ಪುಡಾರಿಯಾಗಿ ದೊಡ್ಡ ಪುಡಾರಿಯಾಗಲಿಕ್ಕೆ ನೀವು ಸಹಾಯ ಮಾಡಿದಂಗಾಗುತ್ತೆ. ಅದಕ್ಕಾಗಿ ಅವನನ್ನು ಮನೆ ಕಳಿಸೋ ಕಾಲ ಈಗ ನಿಮಗೆ ಬಂದಿದೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಜನಸ್ಪಂದನಿಗೋಸ್ಕರ, ಜನರಿಗೋಸ್ಕರ ಅವರ ಕೂಗನ್ನು ಕೇಳುವಂಥ ಸೂಕ್ಷ್ಮ ವ್ಯಕ್ತಿ, ಒಬ್ಬ ಸೌಜನ್ಯದ ವ್ಯಕ್ತಿಗೆ ನೀವು ಮತ ಕೊಡಬೇಕಾಗತ್ತೆ ವೀಕ್ಷಕರೇ. ಇದು ಇವತ್ತು ನಿಮ್ಮ ನಿರ್ಣಯದ ಕಾಲ. ಈ ನಿಮ್ಮ ಒಂದು ಮತ ರಾಜ್ಯ ಮತ್ತು ದೇಶದ ದಿಕ್ಕನ್ನು ಬದಲಾಯಿಸುವಂಥ ಕಾಲ ಬಂದಿದೆ. ಯಾಕೆಂದರೆ ಗ್ರಾಮೀಣ ಅಭಿವೃದ್ಧಿಗೋಸ್ಕರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಾವಿರಾರು ಕೋಟಿ ರೂಪಾಯಿ ಇದಕ್ಕೆ ಹಣ ವಿನಿಯೋಗ ಮಾಡ್ತಾ ಇದೆ. ಆ ಹಣದ ಉಪಯೋಗ ನಮಗೆ ಆಗಬೇಕಲ್ವಾ? ಆ ಹಣದ ಉಪಯೋಗ ಆಗಬೇಕಾದ್ರೆ ನಿಮ್ಮ ಪವಿತ್ರ ಮತ ಒಬ್ಬ ಸೌಜನ್ಯ, ಒಳ್ಳೆಯ ಕೆಲಸಗಾರನ, ವಿದ್ಯಾರ್ಥಿ ಉಳ್ಳ ವ್ಯಕ್ತಿಗೆ ನಿಮ್ಮ ಮತ ಮೀಸಲಿಡಿ. ವಿದ್ಯಾರ್ಥಿ ಅವನು ಇಲ್ಲಿದ್ದಿದ್ದರು ಆವಾಗ ಏನು ಮಾಡಿ, ಅವನು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾನ, ಆ ಹೆಣ್ಮಗಳು ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಾಳ ಅನ್ನೋದನ್ನು ನೋಡಿ ವಿಚಾರ ಮಾಡಿ ನಿಮ್ಮ ಮತ ಮೀಸಲಿರಿಸಿ. ಇದಕ್ಕೆ ಯಾವುದೇ ಪಕ್ಷ ಪಂಗಡಗಳ ಯಾವುದೇ ಒಂದು ಚಿಹ್ನೆ ಸಹಿತ ಇರೋದಿಲ್ಲ, ಇದು ಸ್ವತಂತ್ರ ಇರುತ್ತೆ. ಇದರಲ್ಲಿ ಒಬ್ಬ ವ್ಯಕ್ತಿ ಆರಿಸಿ ಬಂದವನು ರಾಜ್ಯ ಮತ್ತು ದೇಶದ ಗಮನ ಸೆಳೆಯುವಂಥ ಕಾರ್ಯಗಳನ್ನು ಮಾಡುವಲ್ಲಿ ಗ್ರಾಮ ಪಂಚಾಯಿತಿಯ ಕಟ್ಟೆಯೇ karnataka ಸರ್ಕಾರದ ಕಟ್ಟೆ ಅಳಗಡಿಸುತ್ತೆ, ಕೇಂದ್ರ ಸರ್ಕಾರದ ಪಾರ್ಲಿಮೆಂಟ್ ಅಳಗಡಿಸುತ್ತೆ. ಇದನ್ನು ಬಹಳವಾಗಿ ನೀವು ಮನವರಿಕೆ ಮಾಡಿಕೊಂಡು ಇವತ್ತು ನಿಮ್ಮ ಪವಿತ್ರ ಮತವನ್ನು ಚಲಾಯಿಸಿ ಒಳ್ಳೆಯ ಅಭ್ಯರ್ಥಿಯನ್ನು ಆರಿಸಿ ಕಳಿಸಿ ನಿಮ್ಮ ಗ್ರಾಮದ ಅಭ್ಯುದಯಕ್ಕೆ, ನಿಮ್ಮ ಗ್ರಾಮ ಸುಧಾರಣೆಗೆ, ಪ್ರತಿಯೊಂದು ಸಮಸ್ಯೆಗಳಿಗೆ, ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ವ್ಯಕ್ತಿಗೆ ನಿಮ್ಮ ಮತ ಇವತ್ತು ಹಾಕಿ. 5 ಗಂಟೆ 30 ನಿಮಿಷವರೆಗೆ ಟೈಮ್ ಇದೆ ವೀಕ್ಷಕರೇ. ಅದಕ್ಕೆ ನೀವು ಅದನ್ನು ಉಪಯೋಗ ತೆಗೆದುಕೊಳ್ಳಿ. ಅದರಿಂದ ನಿಮ್ಮ ಗ್ರಾಮ ಸುಧಾರಣೆ ಆಗುತ್ತೆ. ಹಿರಿಯ ಅಧಿಕಾರಿಗಳು ನಿಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನ ಹಾಕಿಕೊಂಡು ಅಭಿವೃದ್ಧಿ ಮಾಡುವಲ್ಲಿ ನೀವು ಸಹಕಾರಿಯಾಗ್ತೀರಾ. ಇದು ನಮ್ಮ No.1 channel ವಿನಂತಿ ವೀಕ್ಷಕರೇ. ನೀವು No.1 channel follow ಮಾಡಿಲ್ಲ ಅಂದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಸಂಗ್ಯಾನು ಕುಡಿಸಿದಾನು, ಬಾಳ್ಯಾನು ಕುಡಿಸಿದಾನು. ಏನು ಓಟ್ ಸಂಗ್ಯಾ ಹಾಕ್ಲೋ ಬಾಳ್ಯಾಗ ಹಾಕ್ಲೋ?
ಮಮ್ಮಿ, ಪಪ್ಪ ಹಿಂಗ್ಯಾಕ್ ಮಾಡತಾನ?
ಪಪ್ಪಾಯಿ ಗ್ರಾಮ ಪಂಚಾಯತಿ ಇಲೆಕ್ಷನ್ ಬಂದೈತ್ಲ್ಯಾ, ಅವರು ಕುಡ್ಸ್ಯಾರು ಇವ್ರು ಕುಡ್ಸ್ಯಾರ ಸರಿ ಯಾ, ಅದಕ್ಕೆ ಹಂಗ ಬಡ್ಬಡ್ಸತನ್.
ಜೈ ಬಿಜೆಪಿ, ಜೈ ಕಾಂಗ್ರೆಸ್, ಜೈ ಜೆಡಿಎಸ್.
ಹೋಗ ನೀನ್ ಕಿಸಬಾಯಿ ಹೋಗು.